ಹಾಯ್, ಪೊಮೊಡೊರೋ ತಂತ್ರ ಅಥವಾ ಪೊಮೊಡೊರೋ ಟೆಕ್ನಿಕ್ ಹೇಗೆ ಕೆಲಸ ಮಾಡುತ್ತೆ ಅಂತ ಗೊತ್ತಾ ನಿಮಗೆ? ಎಸ್, ಇಪ್ಪತ್ತೈದು ನಿಮಿಷ ಟೈಮರ್ ಇಟ್ಕೊಳ್ಳಿ ಮತ್ತು ಸಂಪೂರ್ಣ ಗಮನದ ಜೊತೆ ಕೆಲಸ ಮಾಡಿ. ಅದನ್ನ ಒಂದು ಪೊಮೊಡೊರೋ ಸೆಷನ್ ಅಂತ ಕರೀತಾರೆ. ನಂತರ ಐದು ನಿಮಿಷಗಳಷ್ಟು ಕಾಲ ವಿಶ್ರಾಂತಿ ತಗೊಳ್ಳಿ ಅಥವಾ ಬ್ರೇಕ್ ತಗೊಳ್ಳಿ. ಇದೇ ರೀತಿ ನಾಲ್ಕು ಸೆಷನ್ಗಳನ್ನ ಮಾಡಿ. ಇದಾದ ನಂತರ ಒಂದು ದೊಡ್ಡದಾದ ಇಪ್ಪತ್ತು ನಿಮಿಷಗಳಷ್ಟು ವಿಶ್ರಾಂತಿ ಅಥವಾ ಬ್ರೇಕ್ ಅನ್ನ ತೆಗೆದುಕೊಳ್ಳಿ. ಯಾತಕ್ಕೋಸ್ಕರ ಇದೊಂದು ಮ್ಯಾಜಿಕ್ ತಂತ್ರ ಅಂದ್ರೆ, ನಿಮ್ಮ ಮೆದುಳಿನ ಸಾಮರ್ಥ್ಯ ಏನು ಅಂದ್ರೆ ಸಣ್ಣ ಸಮಯದ ಅವಧಿಯಲ್ಲಿ ಹೆಚ್ಚು ಫೋಕಸ್ ಅನ್ನ ಮಾಡೋದಾಗಿರುತ್ತೆ. ಇದು ಬರ್ನ್ಔಟ್ ಆಗೋದನ್ನ ತಪ್ಪಿಸ್ಬಿಡುತ್ತೆ, ನಿಮ್ಮ ಮೊಮೆಂಟಮ್ ಅನ್ನ ವೃದ್ಧಿ ಮಾಡುತ್ತೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ದಿನದ ಉತ್ಪಾದಕತೆ ಅಥವಾ ಪ್ರೊಡಕ್ಟಿವಿಟಿನ ಹೆಚ್ಚು ಮಾಡುತ್ತೆ. ಸೊ ಉತ್ಸಾಹದಿಂದ ಕೆಲಸ ಮಾಡಿ ಮತ್ತು ಉದ್ದೇಶ ಇಟ್ಕೊಂಡು ವಿಶ್ರಾಂತಿ ಪಡೆಯಿರಿ. ಇವತ್ತು ಒಂದು ಪೊಮೊಡೊರೋ ಸೆಷನ್ ಟ್ರೈ ಮಾಡಿ ಮತ್ತು ವ್ಯತ್ಯಾಸವನ್ನ ಅನುಭವಿಸಿ. ಪೊಮೊಡೊರೋ ಅಂತ ಕಮೆಂಟ್ ಮಾಡಿ ನೀವು ಸ್ಮಾರ್ಟ್ ವರ್ಕ್ ಆಗಿ ರೆಡಿಯಾಗಿದ್ರೆ. ಹಾಯ್, ಪೊಮೊಡೊರೋ ತಂತ್ರ ಅಥವಾ.